Praise the lord. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯದಲ್ಲಿ ಇನ್ನೊಂದು ದಿನವನ್ನು ಕೊಟ್ಟಂಥ ದೇವರಿಗೆ ನಾವು ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸೋಣ. ವಿಶೇಷವಾಗಿ ಎಲ್ಲರೂ ಚೆನ್ನಾಗಿದ್ದೀರೆಂಬುದಾಗಿ ಭಾವಿಸ್ತೇನೆ, ಆರೋಗ್ಯವಾಗಿದ್ದೀರೆಂಬುದಾಗಿ ಭಾವಿಸ್ತೇನೆ. ಈ ಸಮಯದಲ್ಲಿ ಆರೋಗ್ಯವನ್ನು ಕೊಟ್ಟಂಥ ದೇವರಿಗೆ ನಾವು ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸೋಣ. ಮುಂಜಾನೆ ಸಮಯದಲ್ಲಿ ಒಂದು ವಾಕ್ಯವನ್ನು, ವಾಗ್ದಾನವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಅದರ ಹನ್ನೊಂದನೇ ವಚನ ಈ ರೀತಿಯಾಗಿ ಹೇಳುತ್ತೆ: ನಿಮ್ಮಲ್ಲಿ ಯಾವನಾದರೂ ರೊಟ್ಟಿ ಕೇಳುವ ಮಗನಿಗೆ ಕಲ್ಲನ್ನು ಕೊಡುವನೇ? ಮೀನು ಕೇಳಿದರೆ ಹಾವನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡುವ ಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನಲ್ಲವೇ? ಆಮೇನ್, ಹಾಲೆಲೂಯ. ನಾವು ಏಳು ಮತ್ತಾಯನು ಬರೆದ ಸುವಾರ್ತೆ ಏಳು ಅದರ ಹತ್ತು ಮತ್ತು ಹನ್ನೊಂದನೇ ವಚನವನ್ನು ಓದಿದೆವು. ಈ ವಾಕ್ಯದ ಆಧಾರದ ಮೇರೆಗೆ ಏಳು ಏಳರಲ್ಲಿ ಮತ್ತಾಯ ಏಳು ಏಳರಲ್ಲಿ ಬರೆದ ಪ್ರಕಾರ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು ಎಂಬುದಾಗಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಈ ರೀತಿಯಾಗಿ ಉಪದೇಶಿಸುತ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಈಗ ಯಾವನಾದರೂ ತನ್ನ ಮಕ್ಕಳಿಗೆ ಮೀನು ಕೇಳಿದರೆ ಹಾವು ಕೊಡುವನೇ ಎಂಬ ಪ್ರಶ್ನೆ ಇದೆ, ಹೌದಲ್ವ? ಯಾರು ಕೂಡ ತನ್ನ ಮಕ್ಕಳು ರೊಟ್ಟಿ ಕೇಳಿದರೆ ಕಲ್ಲು ಕೊಡಲ್ಲ, ಮೀನು ಕೇಳಿದರೆ ಹಾವು ಕೊಡಲ್ಲ. ಹೆಚ್ಚಾಗಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು, ಒಳ್ಳೆಯ ವಸ್ತುಗಳನ್ನು ಕೊಡಿಸ್ಲಿಕ್ಕೆ ನೋಡ್ತೇವೆ. ಮಗ ಬಂದುಬಿಟ್ಟು ತಾಯಿ ಹತ್ರ, ತಂದೆ ಹತ್ರ, ಅಪ್ಪ ನನಗೊಂದು ಪೆನ್ಸಿಲ್ ಕೊಡಂದರೆ ಶಾಪ್ಗೆ ಹೋಗಿ ಬೆಸ್ಟ್ ಪೆನ್ಸಿಲ್ ಯಾವುದು ಒಳ್ಳೆಯದೋ ಅದನ್ನೇ ಕೊಡ್ರಿ ಎಂಬುದಾಗಿ ಕೇಳ್ತೇವೆ, ಹೌದಲ್ವ? ಅವ್ರಿಗೆ ಏನೇ ತಗೊಳ್ಳೋದಿದ್ರು ಮಕ್ಕಳಿಗೆ ಯಾವುದು ಚೆನ್ನಾಗಿದೆ ಅಲ್ವಾ ಅದು ಕೊಡ್ರಿ ಎಂಬುದಾಗಿ ಕೇಳ್ತೀವಿ, ಕೇಳ್ತಾರೆ ತಂದೆ ತಾಯಿಗಳು. ಯಾರಾದರೂ ಹೋಗಿ ಆ್ಯಾವ್ರೇಜ್ ಆಗಿರೋದು ಕೊಡ್ರಿ, ಕೆಟ್ಟದಾಗಿರೋದು ಕೊಡ್ರಿ ಎಂಬುದಾಗಿ ಕೇಳೋದಿಲ್ಲ. ನಾವು ಏನೇ ಮಾಡಿದರೂ ಮಕ್ಕಳಿಗೆ ಒಳ್ಳೆಯದನ್ನೇ ಬಯಸ್ತೀವಿ, ಒಳ್ಳೆಯದನ್ನೇ ತರ್ತೀವಿ, ಒಳ್ಳೆಯದೇ ಆಗಬೇಕೆಂಬುದಾಗಿ ಬಯಸ್ತೀವಿ. ಕೆಟ್ಟವರು ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯದನ್ನು ಬಯಸೋದಾದರೆ, ಕೇಳಿದರೆ ಒಳ್ಳೆಯದನ್ನೇ ಕೊಡುವುದಾದರೆ, ಪರಲೋಕದಲ್ಲಿರುವಂಥ ನಮ್ಮ ತಂದೆ ನಾವು ಕೇಳಿದರೆ ಇನ್ನೂ ಹೆಚ್ಚಾದ ಆತ್ಮೀಯ ವರಗಳನ್ನು ಕೊಡುತ್ತಾನಲ್ಲವೇ? ಪರಲೋಕದ ತಂದೆ ಒಳ್ಳೆಯ ತಂದೆ. ಆತನು ಆತ್ಮ ಸಂಬಂಧವಾದಂತಹ ದೇವರಾಗಿರುವುದರಿಂದ ಆತ್ಮೀಯವಾಗಿ ಆತನಿಗೆ ನಾವು ಆತ್ಮನ ವಿಷಯಗಳ ಕುರಿತಾಗಿ ಬೇಡಿಕೊಳ್ಬೇಕು. ಲೌಕಿಕ ವಿಷಯಗಳು, ಭೌತಿಕ ವಿಷಯಗಳು ಆತನಿಗೆ ಬಹಳ ಚೆನ್ನಾಗಿ ಗೊತ್ತುಂಟು. ನಮ್ಮ ಅಗತ್ಯತೆಗಳೇನೆಂಬುದು ನಾವು ಕೇಳುವುದಕ್ಕಿಂತ ಮುಂಚಿತವಾಗಿ ಆತನು ಬಲ್ಲಾತನು, ಹೌದಲ್ವಾ? ನಾವು ಕೇಳೋದಕ್ಕಿಂತ ಮುಂಚೆ ಆತನು ನಮಗೆ ಕೊಡ್ತಾನೆ. ಹಾಗಾಗಿ ಆತ್ಮ ಸಂಬಂಧವಾದಂಥ ಆತ್ಮಸ್ವರೂಪನಾದ ದೇವರಿಗೆ ನಾವು ಕೇಳುವಾಗ ಎಷ್ಟೋ ಹೆಚ್ಚಾದಂಥ ಆತ್ಮೀಯ ವರವನ್ನು ಕೊಡುತ್ತಾನಲ್ಲವೇ ಎಂಬ ಪ್ರಶ್ನೆ ಇದೆ. ಈ ಆಧಾರದ ಮೇಲೆ ನಾವು ನೋಡೋದಾದರೆ ನಾವು ಹೆಚ್ಚಾಗಿ ಏನನ್ನು ಪ್ರಾರ್ಥನೆ ಮಾಡಬೇಕು?
ದೇವರೇ, ನನ್ನ ಆತ್ಮ ಅಭಿವೃದ್ಧಿ ಅಭಿವೃದ್ಧಿಪಡಿಸು ಏಸಪ್ಪ, ನನ್ನ ಪ್ರಾರ್ಥನಾ ಜೀವಿತವನ್ನು ನೀನು ಸರಿ ಮಾಡು ಅಪ್ಪ, ಹಾಳಾದ ನನ್ನ ಬಲಿಪೀಠವನ್ನು ಸರಿಪಡಿಸು, ಪ್ರಾರ್ಥನಾ ಬಲಿಪೀಠವನ್ನು ನೀನು ಸರಿಪಡಿಸು, ನನ್ನ ಮಕ್ಕಳ ಆತ್ಮೀಯತೆಯಲ್ಲಿ ಅಭಿವೃದ್ಧಿಪಡಿಸು, ನನ್ನ ಮಕ್ಕಳು ನಿನ್ನಲ್ಲಿ ಹೆಚ್ಚಾಗಿ ಬೆಳೀಬೇಕು. ಈ ರೀತಿಯಾದಂಥ ಆತ್ಮೀಯ ಪ್ರಾರ್ಥನೆ ಇರಬೇಕೇ ಹೊರತು ಲೌಕಿಕವಾದಂಥ ಪ್ರಾರ್ಥನೆ ಅಲ್ಲ. ನಾವೇನೇ ಕೇಳಿದರೂ ಆತ್ಮಕ್ಕೆ ಸಂಬಂಧಪಟ್ಟಿರುವಂಥದ್ದಾಗಿರಬೇಕು ಎಂಬುದಾಗಿ. ಈಗ ಇದರಲ್ಲೇ ಎರಡು ಥರದ ಪ್ರಾರ್ಥನೆಗಳುಂಟು. ನಾವು ಯಾಕೋಬನು ಬರೆದ ಪತ್ ಪುಸ್ತಕದಲ್ಲಿ ನಾವು ಭೋಗಗಳಿಗೆ, ನಿಮ್ಮ ಸ್ವಂತ ಭೋಗಗಳಿಗಾಗಿ ನೀವು ಬೇಡ್ತಾರೆ ಬೇಡ್ತಾ ಇರುವುದರಿಂದ ನಿಮಗೆ ಅದು ಲಭಿಸುವುದಿಲ್ಲ ಎಂಬುದಾಗಿ ಯಾಕೋಬನ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ. ಸ್ವಂತ ಭೋಗ ಏನು? ಈಗ ಈಗಾಗಲೇ ಒಂದು ಕಾರ್ ನಮ್ಮ ಹತ್ರ ಇದೆ, ಇನ್ನೂ ನಮಗೆ ಇನ್ನೂ ಹೆಚ್ಚು ಬೇಕು, ಇನ್ನೂ ಹೆಚ್ಚು ಬೇಕೆಂಬ ಅಭಿಲಾಷೆಯಿಂದ ಅಥವಾ ಸ್ವಂತ ಮಾನಸಿಕ ಆಲೋಚನೆಗಳ ವಿಷಯಗಳು ಬೇಕಾದಷ್ಟಿದೆ ಅಲ್ವಾ? ನನ್ನ ಲಾಭ, ನನ್ನ ಸ್ವಂತ ಲಾಭ, ಸ್ವಾರ್ಥ ಚಿಂತನೆ ಮಾಡುವಂಥ ಪ್ರಾರ್ಥನೆಗಳು, ಸ್ವಾರ್ಥ ಚಿಂತಕ, ನನಗೆ ಅಷ್ಟು ಹಣ ಬೇಕು, ಇಷ್ಟು ಹಣ ಬೇಕೆಂಬುದಾಗಿ. ನನಗೆ ಎಷ್ಟು ಬೇಕೋ ದೇವರಿಗೆ ಚೆನ್ನಾಗಿ ಗೊತ್ತಿದೆ. ಈ ದಿನ ಏನು ಯಾವ ರೀತಿ ನಡೆಸಬೇಕೆನ್ನುವಂಥದ್ದು ನನ್ನ ಹುಟ್ಟಿಸಿದ ತಂದೆಗೆ ಬಹಳ ಚೆನ್ನಾಗಿ ಗೊತ್ತು. ಆತ್ಮೀಯ ತಂದೆ ಆತನು ಎಲ್ಲವನ್ನು ಬಲ್ಲಾತನು. ಹಾಗಾಗಿ ನಮ್ಮ ಬೇಡಿಕೆಗಳೇನೇ ಇದ್ದರೂ ಕೂಡ ಆತ್ಮನ ವಿಷಯವಾದಂಥ ಬೇಡಿಕೆ ಆಗಿರೋ ಆಗುವಾಗ ದೇವರು ಹೆಚ್ಚಾಗಿ ನಮಗೆ ಕೊಡಬಲ್ಲರು. ಈಗಾಗಲೇ ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ ಪ್ರಾರ್ಥನೆಗೆ, ನಮಗೆ ನಾಲ್ಕು ಜನ ಮನೆಯಲ್ಲಿದ್ದೀವಿ, ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬೋದು, ದೇವರೇ ನಾನು ಬೈಕಲ್ಲಾಗಿರೋದ್ರಿಂದ ಬಹಳ ಇಕ್ಕಟ್ಟಾಗ್ತಾ ಇದೆ, ಒಬ್ಬರು ಹೋಗ್ತಾರೆ ಒಬ್ಬರು ಬಿಡ್ತಾರೆ, ಆಲಯಕ್ಕೆ ಸರಿಯಾಗಿ ಹೋಗಲಿಕ್ಕೆ ನಮಗೆ ಒಂದು ವಾಹನವನ್ನು, ಕಾರನ್ನು ಕೊಡು ಎಂಬುದಾಗಿ ಕೇಳೋದಾದರೆ ಅದು ಭೋಗಕ್ಕಾಗಿ ಪ್ರಾರ್ಥನೆ ಮಾಡುವಂಥದ್ದಲ್ಲ, ಬದಲಾಗಿ ಅದರಲ್ಲಿ ಆತ್ಮನ ಹಿತಚಿಂತನೆ ಇದೆ. ಅಂದರೆ ದಾಹ ಯಾವುದರ ಕುರಿತಾಗಿ? ಆತ್ಮೀಯ ವಿಷಯದ ಕುರಿತಾಗಿ. ಹಾಗಾಗಿ ಆ ವಿಷಯಕ್ಕೆ ದೇವರು ಆಮೇನ್ ಎಂಬುದಾಗಿ ಹೇಳ್ತಾರೆ ಮತ್ತು ನಮಗೆ ಅನುಗ್ರಹಿಸ್ತಾರೆ. ಈ ರೀತಿ ನಮ್ಮ ಏನೇ ಪ್ರಾರ್ಥನೆ ಇರುವುದಾದರೂ ನಮ್ಮ ಆತ್ಮ ಸಂಬಂಧವಾದಂಥ ಪ್ರಾರ್ಥನೆಗೆ, ಆತ್ಮನ ವರಗಳಿಗೆ ದೇವರು ಹೆಚ್ಚಾದಂತಹ ಒತ್ತು ಕೊಡ್ತಾರೆ ಮತ್ತು ಗಮನಿಸ್ತಾರೆ. ಗಮನ ಇಟ್ಟು ನಮ್ಮ ಪ್ರಾರ್ಥನೆಯನ್ನು ಕೇಳಿ ಕೂಡಲೇ ಸದುತ್ತರವನ್ನು ಕೊಡ್ತಾರೆ. ಈ ಸಮಯದಲ್ಲಿ ಯಾರೆಲ್ಲ ಕುಗ್ಗಿ ಹೋಗಿದ್ದೀವೋ, ಬಲಹೀನರಾಗಿದ್ದೀವೋ, ಆತ್ಮನ ಸಂಬಂಧವಾದಂಥ ವಿಷಯಗಳಲ್ಲಿ ಒಂದು ವೇಳೆ ಬಲಹೀನರಾಗಿರುವುದಾದರೆ ದೇವರ ಸನ್ನಿಧಾನದಲ್ಲಿ ನಾವು ಕೇಳೋಣ, ದೇವರೇ ನನ್ನ ಆತ್ಮವನ್ನು ಉತ್ತೇಜಿಸು, ನನ್ನ ಆತ್ಮವನ್ನು ಚೈತನ್ಯಗೊಳಿಸು, ನಾನು ಬಲಹೀನಳಾಗಿದ್ದೇನೆ, ನಾನು ಸೋತು ಹೋಗ್ತಾ ಇದ್ದೇನೆ ಎಂಬುದಾಗಿ ಮುಂಜಾನೆ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣವ. ನಮಗೆ ಮಾತ್ರವೇ ಅಲ್ಲ, ನಮ್ಮ ಸುತ್ತಮುತ್ತಲಿರುವಂಥವರಿಗೆ, ಇನ್ನೂ ಸತ್ಯವನ್ನು ತಿಳಿದುಕೊಳ್ಳುವ ಕೊಳ್ಳದೇ ಇರುವಂಥ ಅನೇಕ ಜನರಿಗೋಸ್ಕರವಾಗಿ ಕೂಡ ನಾವು ಪ್ರಾರ್ಥನೆ ಮಾಡಬೇಕು. ಅದೇ ಆತ್ಮನವರ ನಮ್ಮಲ್ಲಿ ಅಭಿಷೇಕ ಇರುವುದಾದರೆ ನಾವು ಅನೇಕರ ಕುರಿತಾಗಿ ಚಿಂತನೆ ಮಾಡ್ತೀವಿ, ನಶಿಸಿ ಹೋಗುವಂಥ ಆತ್ಮಗಳ ಕುರಿತಾಗಿ ಚಿಂತನೆ ಮಾಡ್ತೀವಿ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಕರ್ತನೆ ದೇವರೇ, ಕೆಟ್ಟವರಾದ ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯದನ್ನೇ ಕೊಡ್ತೀವಪ್ಪ. ಪರಲೋಕದ ತಂದೆ ನೀನು, ನಾವು ಕೇಳಿಕೊಳ್ಳುವಾಗ ಎಷ್ಟೋ ಹೆಚ್ಚಾದಂಥ ಆತ್ಮನ ವರಗಳನ್ನು ಅನುಗ್ರಹಿಸುವಂಥ ದೇವರಾಗಿದೆ. ಸಭೆಯಲ್ಲಿ ಲಾಭಕ್ಕಾಗಿ ಕೊಡುವಂಥ ದೇವರಾಗಿದ್ದೀಯಪ್ಪ, ಬೆಳವಣಿಗೆಗಾಗಿ ಕೊಡುವಂಥ ದೇವರಾಗಿದ್ದೆ. ಮುಂಜಾನೆ ಸಮಯದಲ್ಲಿ ಸ್ವಾಮಿ ಅಪ್ಪ, ಪ್ರಾರ್ಥನಾತ್ಮನನ್ನು ನಾವು ಬೇಡಿಕೊಳ್ಳುವವರಾಗಿದ್ದೇವೆ, ಅಭಿಷೇಕವನ್ನು ನಾವು ಬೇಡಿಕೊಳ್ಳೋರಾಗಿದ್ದೇವೆ, ಸ್ವಸ್ಥತಾ ವರವನ್ನು ನಾವು ಬೇಡಿಕೊಳ್ಳೋರಾಗಿದ್ದೇವೆ, ಜ್ಞಾನವರವನ್ನು ನಾವು ಬೇಡಿಕೊಳ್ಳೋರಾಗಿದ್ದೇವೆ, ಕೃಪಾವರಗಳನ್ನು ನಾವು ಬೇಡಿಕೊಳ್ಳೋರಾಗಿದ್ದೇವಪ್ಪ. ಅನೇಕರಿಗೆ ಲಾಭದಾಯಕವಾಗುವಂತೆ, ಅನೇಕರ ಹೃದಯಗಳನ್ನು ಉತ್ತೇಜಿಸುವಂತೆ ಅಪ್ಪ, ಕುಗ್ಗಿ ಹೋದಂಥವರ ಜೀವಿತಗಳನ್ನು ಸರಿಪಡಿಸಲಿಕ್ಕೆ ಬೇಕಾಗಿರುವಂಥ ಧೈರ್ಯವನ್ನು, ಆತ್ಮನ ಬಲವನ್ನು ನೀವು ಮುಂಜಾನೆ ಸಮಯದಲ್ಲಿ ನಮಗೆ ಕರುಣಿಸಿರಿ ಅಪ್ಪ. ಪ್ರಾರ್ಥನೆ ಕೇಳಿದಿರಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.